ಓ ಬಂದ್ರ, ಇವತ್ತು ನಾನು ನಿಮ್ಗೆ ಹೇಳಕ್ ಹೋಗ್ತಿರೋ ಥ್ರಿಲ್ಲರ್ ಸ್ಟೋರಿ ಬಂದು ಭಾನ್ಗಢ್ ಕೋಟೆ. ಈ ಕೋಟೆ ಬಹಳ ಭಯಾನಕವಾದ ಮತ್ತು ವಿಚಿತ್ರವಾದ ಇತಿಹಾಸವನ್ನು ಹೊಂದಿದೆ. ದೆಹಲಿಯಿಂದ ಸರಿಸುಮಾರು 235 ಕಿಲೋಮೀಟರ್ ಮತ್ತು ರಾಜಸ್ಥಾನದ ಜೈಪುರದಿಂದ 52 ಕಿಲೋಮೀಟರ್ ಸಮೀಪದಲ್ಲಿರುವ ಈ ಕೋಟೆ ಅಲ್ಲಿಯ ಸ್ಥಳೀಯ ಜನರಿಗೆ ಒಂದು ಭೂತದ ಕೋಟೆ ಮತ್ತು ಇತಿಹಾಸ ಹೇಳುವ ಪ್ರಕಾರ ಇದೊಂದು ಶಾಪಗ್ರಸ್ತ ಕೋಟೆ. ಏನಕ್ಕೆ ಈ ಕೋಟೆನ ಶಾಪಗ್ರಸ್ತ ಕೋಟೆ ಅಂತ ಕರೀತಾರೆ? ಹಾಗಾದರೆ ಈ ಕೋಟೆಗೆ ಶಾಪವನ್ನು ನೀಡಿದವರು ಯಾರು? ಮತ್ತು ಅಲ್ಲಿನ ಸ್ಥಳೀಯರು ಹೇಳುವ ಪ್ರಕಾರ ಇಲ್ಲಿ ನಿಜವಾಗಿಯೂ ಭೂತದ ಕಾಟ ಇದೆಯಾ? ಇದೆಲ್ಲದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ನಾನು ನಿಮ್ಮ ಪ್ರೀತಿಯ ಕನ್ನಡಿಗ, ನೀವು ನೋಡ್ತಾ ಇದ್ದೀರಾ Death Note Kannadiga YouTube channel. ಈ ಭಯಾನಕ ಕಥೆನ ಹೇಳೋದಿಕ್ಕೂ ಮುಂಚೆ ಈ ಕೋಟೆಯ ಹಿನ್ನೆಲೆಯನ್ನು ತಿಳಿಸ್ಕೊಡ್ತೀನಿ ಬನ್ನಿ. 16ನೇ ಶತಮಾನ ಅಂದರೆ 1573ರಲ್ಲಿ ರಾಜ ಭಗವತ್ ಸಿಂಗ್ ತನ್ನ ಕಿರಿಯ ಮಗನಾದ ಮಾಧವ್ ಸಿಂಗ್ಗೋಸ್ಕರ ಈ ಕೋಟೆನ ನಿರ್ಮಿಸಬೇಕು ಅಂತ ಅನ್ಕೊಳ್ತಾನೆ. ಇಲ್ಲಿಂದಾನೇ ಶುರುವಾಗೋದು ನೋಡಿ the real story of Bhangarh Fort. Bhangarh ಕೋಟೆ ನಾಶ ಆಗೋದಿಕ್ಕೆ ಮಾಹಿತಿಗಳ ಪ್ರಕಾರ ಎರಡು ಕಾರಣ. ಒಂದು, ರಾಜ ಭಗವತ್ ಸಿಂಗ್ ಏನೋ ಕೋಟೆ ಕಟ್ಟಬೇಕು ಅಂತ ಅನ್ಕೊಳ್ತಾರೆ ನಿಜ. ಆದರೆ ಅಲ್ಲಿನ ಸ್ಥಳೀಯ ಜನರು ಆ ಕೋಟೆ ಆವರಣದಲ್ಲಿ ವಾಸಿಸ್ತಿರುವ ಒಬ್ಬ ಸಾಧುವಿನ ಬಗ್ಗೆ ಹೇಳ್ತಾರೆ. ಆ ಸಾಧುವಿನ ಹೆಸರೇ ಬಾಬಾ ಬಾಲಕ್ನಾಥ್. ಕೋಟೆ ಆವರಣದಲ್ಲಿ ಯಾವುದೇ ಒಂದು ಮನೆಯು ಕೂಡ ಈತನ ಮನೆಗಿಂತ ಎತ್ತರವಾಗಿರಬಾರದು. ಇನ್ ಕೇಸ್ ಏನಾದರೂ ಆತನ ಮಾತು ಮೀರಿ ಆತನ ಮನೆಗಿಂತ ಎತ್ತರವಾಗಿ ಮನೆಯನ್ನ ನಿರ್ಮಾಣ ಮಾಡಿದ್ರೆ ಆ ಮನೆಯ ನೆರಳು ಸಾಧುವಿನ ಮೇಲೆ ಬಿದ್ದ ತಕ್ಷಣ ಆ ಮನೆಯ ಮೇಲ್ಛಾವಣಿ ನಿಗೂಢವಾಗಿ ಕುಸಿಯುತ್ತೆ ಅಂತ ರಾಜ ಭಗವತ್ ಸಿಂಗ್ಗೆ ಅಲ್ಲಿನ ಸ್ಥಳೀಯರ ಮಾಹಿತಿಯನ್ನು ಕೊಡ್ತಾರೆ. ಇದನ್ನೆಲ್ಲ ಕೇಳಿಸ್ಕೊಂಡ ರಾಜ ಭಗವತ್ ಸಿಂಗ್ ಆ ಸಾಧುನ ಭೇಟಿ ಮಾಡಬೇಕು ಅಂತ ಅನ್ಕೊಳ್ತಾನೆ. ಒಂದಿನ ಭೇಟಿನೂ ಕೂಡ ಮಾಡ್ತಾನೆ. ಭೇಟಿ ಮಾಡಿದಾಗ ಇಲ್ಲಿ ಕೋಟೆ ಕಟ್ಟಬೇಕು ಅಂತ ಅನ್ಕೊಂಡಿರೋ ವಿಷಯನ ಪ್ರಸ್ತಾಪ ಮಾಡ್ತಾನೆ. ಆಗ ಆ ಸಾಧು, ನೀವು ಕೋಟೆ ಕಟ್ಟೋದಿಕ್ಕೆ ನನ್ಗೆ ಯಾವುದೇ ರೀತಿಯಲ್ಲೂ ಅಭ್ಯಂತರ ಇಲ್ಲ, ಆದ್ರೆ ನಿಮ್ಮ ಕೋಟೆಯ ನೆರಳು ಯಾವುದೇ ಕಾರಣಕ್ಕೂ ನನ್ನ ಮನೆಯ ಮೇಲೆ ಬೀಳಬಾರ್ದು ಅಂತ ಷರತ್ತನ್ನ ಹಾಕ್ತಾನೆ. ಈ ಷರತ್ತನ್ನ ಒಪ್ಕೊಂಡಂತ ರಾಜ ಭಗವತ್ ಸಿಂಗ್ ತನ್ನ ಕಿರಿಯ ಮಗನಾದ ಮಾಧವ್ ಸಿಂಗ್ಗೆ ಕೋಟೆನ ಕಟ್ಕೊಡ್ತಾನೆ. ಕೆಲವು ವರ್ಷಗಳು ಕಳೆಯುತ್ತೆ. ಮಾಧವ್ ಸಿಂಗ್ನ ಮೊಮ್ಮಗ ಅಜಾಬ್ ಸಿಂಗ್ ಅಧಿಕಾರಕ್ಕೆ ಬರ್ತಾನೆ. ಹಿಂದೆ ಕೊಟ್ಟಿದ್ದಂತ ಮಾತನ್ನ ಮೀರಿ ಭಾನ್ಗಢ್ ಕೋಟೆನ ಇನ್ನಷ್ಟು ಎತ್ತರಕ್ಕೆ ಏರಿಸ್ತಾನೆ. ಅಲ್ಲಿಗೆ ಆ ಸಾಧುವಿನ ಷರತ್ತನ್ನ ಮೀರಿದಂತಾಗುತ್ತೆ. ಆಗ ಈ ಕೋಟೆ ನಿಗೂಢವಾಗಿ ಕುಸಿಯುತ್ತೆ ಮತ್ತು ನಗರದ ನಾಶಕ್ಕೆ ಕಾರಣವಾಯಿತು ಅಂತ ಅಲ್ಲಿನ ಸ್ಥಳೀಯರು ಹಾಗೂ ಮಾಹಿತಿಗಳು ತಿಳಿಸ್ಕೊಡ್ತವೆ. ಇದು ಒಂದು ಕತೆ. ಎರಡನೇ ಕತೆ ಸಿಂಧಿಯಾ the black magician. Bhangarh ಕೋಟೆಯಲ್ಲಿ ಒಬ್ಳು ರಾಜಕುಮಾರಿ ಇರ್ತಾಳೆ. ಆ ರಾಜಕುಮಾರಿ ಹೆಸರು ರತ್ನಾವತಿ. ರತ್ನಾವತಿ ಅತ್ಯಂತ ರೂಪವತಿ. ರತ್ನದಂತೆ ಹೊಳೆಯುವ ಈಕೆಯ ಸೌಂದರ್ಯಕ್ಕೆ ಮಾರು ಹೋಗದವರೇ ಇಲ್ಲ.
ಹಾಗಾಗಿ ಸುತ್ತಮುತ್ತಲಿನ ರಾಜ್ಯದ ರಾಜರೆಲ್ಲರೂ ಕೂಡ ಈಕೆಯನ್ನ ವರಿಸ್ಬೇಕು ಅಂತ ಅನ್ಕೊಂಡಿರ್ತಾರೆ. ಆಗ ಈಕೆಗೆ ಕೇವಲ 18 ವರ್ಷ. ಯೌವನ ಸೌಂದರ್ಯದಲ್ಲಿ ಮುಳುಗಿ ಹೋಗಿದ್ದಂಥ ರತ್ನಾವತಿ ಒಂದು ದಿನ ತನ್ನ ಸಖಿಯರೊಂದಿಗೆ ಸುಗಂಧ ದ್ರವ್ಯನ ಕೊಳ್ಳೋದಿಕ್ಕೆ ಪಟ್ಟಣಕ್ಕೆ ಹೋಗಿರ್ತಾಳೆ. ರಾಣಿ ರತ್ನಾವತಿನ ದೂರದಿಂದಲೇ ನೋಡಿದಂಥ ಸಿಂಧಿಯಾ ಆಕೆಯ ಸೌಂದರ್ಯಕ್ಕೆ ಕಳೆದು ಹೋಗ್ತಾನೆ ಮತ್ತು ಹೇಗಾದ್ರೂ ಮಾಡಿ ಆಕೆನ ಮದುವೆ ಆಗ್ಲೇಬೇಕು ಅಂತ ಅನ್ಕೊಳ್ತಾನೆ. ಆಗ ರಾಜಕುಮಾರಿ ತುಂಬಾ ಇಷ್ಟಪಡುವಂತ ಸುಗಂಧ ದ್ರವ್ಯದೊಳಕ್ಕೆ ತಾನು ಕಲ್ತಿದ್ದಂಥ ಮಂತ್ರ ತಂತ್ರ ವಿದ್ಯೆಗಳೆಲ್ಲವನ್ನು ಬಳಸಿ ಭಸ್ಮವನ್ನಾಕಿ ಆಕೆಗೆ ಕೊಟ್ಟು ಕಳಿಸ್ತಾನೆ. ಈ ವಿಷಯ ತಿಳಿದಂಥ ರಾಜಕುಮಾರಿ ಅದನ್ನ ಬಂಡೆಕಲ್ ಮೇಲೆ ಬಿಸಾಡ್ತಾಳೆ. ಆಗ ಬಂಡೆಕಲ್ಲು ಮಂತ್ರದ ಪ್ರಭಾವದಿಂದ ಉರುಳಾಡಿಕೊಂಡು ಸಿಂಧಿಯಾ ಇದ್ದಂಥ ಸ್ಥಳಕ್ಕೆ ಹೋಗುತ್ತೆ. ರಾಜಕುಮಾರಿನೂ ಕೂಡ ಆ ಬಂಡೆಕಲ್ಲನ್ನೇ ಹಿಂಬಾಲಿಸ್ತಾ ಹೋಗ್ತಾಳೆ. ಕೊನೆಗೆ ಆ ಬಂಡೆಕಲ್ಲು ಸಿಂಧಿಯಾನ ಮೇಲೆ ಹರಿಯುತ್ತೆ. ಪ್ರಾಣ ಹೋಗುವ ಸಂದರ್ಭದಲ್ಲಿ ಸಿಂಧಿಯಾ ಒಂದು ಶಾಪವನ್ನ ಕೊಡ್ತಾನೆ. ಕೋಟೆಯಲ್ಲಿರುವ ಎಲ್ಲರೂ ಸರ್ವನಾಶವಾಗಲಿ ಮತ್ತು ಅವರ ಆತ್ಮಗಳು ಮುಕ್ತಿ ಇಲ್ಲದೆ ಇಲ್ಲೇ ಸುಳಿದಾಡಲಿ ಎಂಬುದು ಆತ ಕೊಟ್ಟ ಶಾಪ. ಸಿಂಧಿಯಾ ಶಾಪ ಕೊಟ್ಟ ಬಳಿಕ ಬಾಂಗಡ್ ಮತ್ತು ಅಜಾಬ್ಗಢ್ ನಡುವೆ ಭೀಕರವಾದ ಯುದ್ಧವಾಗುತ್ತೆ. ಯುದ್ಧದಲ್ಲಿ ಎಲ್ಲರೂ ಕೂಡ ಸಾವನ್ನಪ್ತಾರೆ ಮತ್ತು ರಾಜಕುಮಾರಿ ರತ್ನಾವತಿನೂ ಕೂಡ ಕೊನೆ ಉಸಿರೆಳಿತಾಳೆ. ಅಲ್ಲಿಂದ ಈ ಕೋಟೆ ದೆವ್ವಗಳ ಕೋಟೆಯಾಗಿ ಪರಿವರ್ತನೆ ಆಗುತ್ತೆ. ಮತ್ತು ಅಲ್ಲಿನ ಸ್ಥಳೀಯರು ಹೇಳುವ ಪ್ರಕಾರ ರಾತ್ರಿಯ ಸಂದರ್ಭದಲ್ಲಿ ಆಯುಧಗಳ ಶಬ್ದ, ಯುದ್ಧದಲ್ಲಿ ಬಳಸುವ ಕುದುರೆಗಳು ಓಡಾಡಿದಂತೆ ಭಾಸವಾಗುವುದು, ಮತ್ತೆ ರಾಣಿ ರತ್ನಾವತಿಯ ಆತ್ಮ ಇಲ್ಲೇ ಸುಳಿದಾಡುತ್ತಿದೆ ಎಂಬುದು ಅಲ್ಲಿನ ಸ್ಥಳೀಯರ ವಾದ. ಅದೇನೇ ಇರಲಿ ಸ್ನೇಹಿತರೆ, ಭಾರತ ಸರ್ಕಾರನೇ ಈ ಕೋಟೆನ ಇಂಡಿಯಾಸ್ ಮೋಸ್ಟ್ ಹಾಂಟೆಡ್ ಪ್ಲೇಸ್ ಅಂತ ಕನ್ಸಿಡರ್ ಮಾಡಿದೆ. ಈ ಸ್ಟೋರಿನ ತಿಳ್ಕೊಂಡಾಗ ನಿಮಗೂ ತಿಳಿಸ್ಕೊಡ್ಬೇಕು ಅಂತ ಅನ್ನಿಸ್ತು. ಇವತ್ತಿನ ವಿಡಿಯೋದಲ್ಲಿ ಇಷ್ಟೇ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದ್ರೆ ಡಿಸ್ಲೈಕ್ ಮಾಡಿ. ಇದೇ ಥರ ಮುಂದಿನ ವಿಡಿಯೋದಲ್ಲಿ ಏನಾದ್ರು ಹೊಸದಾಗಿ ತರೋದಕ್ಕೆ ಟ್ರೈ ಮಾಡ್ತೀನಿ. ನಾನು ನಿಮ್ಮ ಪ್ರೀತಿಯ Death Note Kannadiga. Okay friends, bye.